Hello Guru, welcome to Cinema Guru. ದುಡ್ಡಿದ್ರೆ ಜಗತ್ತಿನಲ್ಲಿ ಎಲ್ಲಾನು ಸಾಧ್ಯನಾ? ದುಡ್ಡಿಗೋಸ್ಕರ ಮನುಷ್ಯ ಹೀಗೆಲ್ಲ ಮಾಡ್ತಾನ? ಈ ರೀತಿಯು ದುಡ್ಡನ್ನ ಸಂಪಾದನೆ ಮಾಡಬಹುದಾ? ಈ ಸಿನಿಮಾನ ನೋಡಿದ್ರೆ ಈ ಎಲ್ಲ ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿ ಮೂಡತ್ತೆ.
Your son is a brat, Mister Mahadevaiah.
ನಾನಿವತ್ತು ರಿವ್ಯೂ ಮಾಡ್ತಿರೋ ಸಿನಿಮಾದ ಹೆಸರು Brat. ಸಿನಿಮಾದ ಕಥೆ ಏನು, ಸಿನಿಮಾ ಹೇಗಿದೆ, ಈ ಸಿನಿಮಾದಲ್ಲಿ ನನಗೆ ಏನಿಷ್ಟ ಆಯ್ತು ಹಾಗೂ ಏನೆಲ್ಲ ಇಷ್ಟ ಆಗಿಲ್ಲ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮೊದಲು ನೀವೇನಾದ್ರೂ ನಮ್ಮ cinema guru ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಮುಂದುವರಿಸಿ. Brat ಇದು darling krishna ಅವರು ಆಕ್ಟ್ ಮಾಡಿ Shashank ಅವರು ಡೈರೆಕ್ಟ್ ಮಾಡಿರೋ ಸಿನಿಮಾ. ಇದರ ಕತೆ ಬಗ್ಗೆ ಹೇಳೋದಾದ್ರೆ, ಚಿತ್ರದ ಹೀರೋ ಕ್ರಿಸ್ಟಿಗೆ ಚಿಕ್ಕಂದಿನಿಂದಲೂ ಓದು ಬರಹ ಅನ್ನೋದು ಅಷ್ಟಕ್ಕಷ್ಟೇ. ಅವನು ಏನು ಅಂದ್ಕೊಳ್ತಿರ್ತಾನೋ ಅದು ಯಾವುದು ಆಗ್ತಾ ಇರೋದಿಲ್ಲ. ಹೇಗಾದ್ರೂ ಮಾಡಿ ದುಡ್ಡನ್ನ ಸಂಪಾದನೆ ಮಾಡಬೇಕು, ಅದು ಶಾರ್ಟ್ಕಟ್ ಆದ್ರೂ ಪರವಾಗಿಲ್ಲ ಅನ್ನೋ ವ್ಯಕ್ತಿ. ಆದರೆ ಇವನ ಅಪ್ಪ ಕಾನ್ಸ್ಟೇಬಲ್ ಮಹಾದೇವಪ್ಪ ಎಕ್ಸಾಕ್ಟ್ ಅಪೋಸಿಟ್, ನ್ಯಾಯ ನೀತಿಲೇ ಬದುಕಬೇಕು ಅನ್ನೋ ವ್ಯಕ್ತಿ. ಹೀಗಿರುವಾಗ ಕ್ರಿಸ್ಟಿ ಲೈಫ್ನಲ್ಲಿ ಒಂದು ಶ್ವಾನದಿಂದ ಒಂದು ದೊಡ್ಡ ಪ್ರಾಬ್ಲಮ್ನಲ್ಲಿ ಸಿಕ್ಕಿ ಹಾಕೊಳ್ತಾನೆ. ಇದರಿಂದ ಬಚಾವಾಗೋದಕ್ಕೆ ಕ್ರಿಕೆಟ್ ಬೆಟ್ಟಿಂಗ್ನ ಶುರು ಮಾಡೋ ಕ್ರಿಸ್ಟಿ ಮುಂದೆ ಎಷ್ಟೊಂದೆಲ್ಲ ದುಡ್ಡನ್ನ ಸಂಪಾದನೆ ಮಾಡ್ದ, ಏನನ್ನೆಲ್ಲ ಕಳ್ಕೊಂಡ ಅನ್ನೋದು ಈ ಚಿತ್ರದ ಕತೆ. ಇವರು ಹೇಳೋದಕ್ಕೆ ಹೊರಟಿರುವ ವಿಷಯನೇ ಸಖತ್ತಾಗಿದೆ. ಕ್ರಿಕೆಟ್ ಬೆಟ್ಟಿಂಗ್ ಮತ್ತು ಗ್ಯಾಮ್ಲಿಂಗ್ ನ ಮೇಲೆ ಕನ್ನಡದಲ್ಲಿ ಸಿನಿಮಾಗಳು ಬಂದಿರೋದು ಸಿಕ್ಕಾಪಟ್ಟೆ ಕಡಿಮೆ. ಅದರ ಬಗ್ಗೆ ಜಾಸ್ತಿ ಹೇಳಿದರೆ ಗ್ಯಾಮ್ಲಿಂಗ್ ಅನ್ನ ಪ್ರಮೋಟ್ ಮಾಡಿದ ಹಾಗೆ ಆಗುತ್ತೆ. ಆದರೆ ಸಿನಿಮಾದಲ್ಲಿ ಡೀಟೇಲ್ಡ್ ಆಗಿ ಎಷ್ಟು ಬೇಕು ಅಷ್ಟೇನೆ ಆಡಿಯನ್ಸ್ಗೆ ಅರ್ಥ ಆಗೋ ರೀತಿ ಪ್ರೆಸೆಂಟ್ ಮಾಡಿದ್ದಾರೆ. ಇದರ ಇನ್ನೊಂದು ಹೈಲೈಟ್ ಅಂದ್ರೆ ಸಿಚುವೇಶನಲ್ ಕಾಮಿಡಿ. ಈ ಸಿನಿಮಾನ ನೋಡಿ ನೀವು ನಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾವಾಗಲೂ ಸೀರಿಯಸ್ ಪಾತ್ರಗಳಲ್ಲಿ ಕಾಣಿಸೋ ಡ್ರ್ಯಾಗನ್ ಮಂಜು ಅವರು ಇಲ್ಲಿ ವಿಲನ್. ಅವರು ಕೂಡ ತಮ್ಮ ಪಂಚಿಂಗ್ ಡೈಲಾಗ್ಗಳ ಮೂಲಕ ನಿಮ್ಮನ್ನ ನಗಿಸ್ತಾರೆ. ಸ್ಟೋರಿನ ಸೆಟಪ್ ಮಾಡೋದಕ್ಕೆ ಇವರು ಜಾಸ್ತಿ ಟೈಮ್ ಅನ್ನ ವೇಸ್ಟ್ ಮಾಡಿಲ್ಲ. ಒಂದು ಸಾರಿ ಶುರುವಾದ ಸಿನಿಮಾ ಸ್ವಲ್ಪನೂ ಬೋರ್ ಬರ್ಸದೆ ನುಗ್ತಾನೆ ಇರತ್ತೆ. ಇನ್ನು ಹೀರೋ ಕತೆ ಮುಗಿತು ಗುರು, ಸಿಕ್ಕಿ ಹಾಕೊಂಡ ಅನ್ನೋಷ್ಟರಲ್ಲಿ ಒಂದು ಟ್ವಿಸ್ಟ್. ನೆಕ್ಸ್ಟ್ ಹೀಗೆ ಆಗುತ್ತೆ ಅಂತ ನೀವು ಅಂದ್ಕೊಂಡಿರ್ತೀರಾ, ಆದರೆ ಅಲ್ಲಿ ಕೂಡ ಒಂದು ಟ್ವಿಸ್ಟ್. ಕ್ಲೈಮ್ಯಾಕ್ಸ್ ನಲ್ಲಿರೋ ಟ್ವಿಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್. ಆಡಿಯನ್ಸ್ ನ ಸರ್ಪ್ರೈಸ್ ಮಾಡುವಂತಹ ಸಿಕ್ಕಾಪಟ್ಟೆ ವಿಷಯಗಳು ಈ ಸಿನಿಮಾದಲ್ಲಿ ಇದೆ. ಇಲ್ಲೇ ಈ ಸಿನಿಮಾ ಗೆದ್ದಾಯ್ತು ಗುರು. ಇನ್ನು ಡೈಲಾಗ್ಗಳಂತೂ ಈ ಸಿನಿಮಾದಲ್ಲಿ ತುಂಬಾನೇ ಸ್ಟ್ರಾಂಗ್ ಆಗಿ ಇದೆ. ಅಚ್ಯುತ್ ಕುಮಾರ್ ಅವರ ಪ್ರತಿಯೊಂದು ಡೈಲಾಗು ಸಹ ತೂಕ ಇದೆ. ದುಡ್ಡಿನ ಬಗ್ಗೆ ಒಂದು ಸಪರೇಟ್ ಡೈಲಾಗ್ ಇದೆ, ಅದು ಕೂಡ ಸಖತ್ತಾಗಿದೆ. ಬಿಜೆ ಮತ್ತು ಮ್ಯೂಸಿಕ್ ಈ ಸಿನಿಮಾದ ಇನ್ನೊಂದು ಪ್ಲಸ್ ಪಾಯಿಂಟ್. ಹಾಡುಗಳು ಸಹ ಡೀಸೆಂಟ್ ಆಗಿದೆ. ಇನ್ನು ಪರ್ಫಾರ್ಮೆನ್ಸ್ ವಿಷಯಕ್ಕೆ ಬರೋದಾದ್ರೆ, darling krishna ಅವರು ತಮ್ಮ ಹಿಂದಿನ ಸಿನಿಮಾಗಳಿಗಿಂತ ತುಂಬಾನೇ ಯುನೀಕ್ ಆದ ಪಾತ್ರದಲ್ಲಿ ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. ಅವರ ಡೈಲಾಗ್ ಡೆಲಿವರಿ ಇರಬಹುದು ಅಥವಾ ಲವರ್ ಬಾಯ್ ಆಗಿ ಅವರ ಪರ್ಫಾರ್ಮೆನ್ಸ್ ಆಗಿರಬಹುದು, ಎಲ್ಲಾನು ಸೂಪರ್ ಆಗಿದೆ. ಸಿನಿಮಾದ ಮತ್ತೊಬ್ಬ ಹೀರೋ ಅಚ್ಯುತ್ ಕುಮಾರ್ ಅಂದ್ರೆ ತಪ್ಪಾಗಲ್ಲ. ಆಸ್ ಯೂಶುವಲ್ ತಮ್ಮ ನ್ಯಾಚುರಲ್ ಪರ್ಫಾರ್ಮೆನ್ಸ್ ನಿಂದ ಎಲ್ಲರನ್ನ ಇಂಪ್ರೆಸ್ ಮಾಡಿದ್ದಾರೆ. ಹೀರೋಯಿನ್ ಆಗಿ ಮನಿಷಾ ಅವರು ಕೂಡ ಡೀಸೆಂಟ್ ಆಗಿ ಆಕ್ಟ್ ಮಾಡಿದ್ದಾರೆ. ಉಳಿದ ಸಪೋರ್ಟಿಂಗ್ ಕಾಸ್ಟ್ ಕೂಡ ತಮ್ಮ ಪಾತ್ರನ ನೀಟಾಗಿ ನಿಭಾಯಿಸಿದ್ದಾರೆ. ಇನ್ನು ಈ ಸಿನಿಮಾದ ನೆಗೆಟಿವ್ಗಳ ಬಗ್ಗೆ ಹೇಳೋದಾದ್ರೆ, ಫಸ್ಟ್ ಹಾಫ್ಗೆ ಕಂಪೇರ್ ಮಾಡಿದ್ರೆ ಸೆಕೆಂಡ್ ಹಾಫ್ ನ ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋ ಆಗಿ ಸ್ಟಾರ್ಟ್ ಆಯಿತು. ಚಿತ್ರದ ಹಾಡುಗಳು ಡೀಸೆಂಟ್ ಆಗಿದ್ರು ಅದರ ಪ್ಲೇಸ್ಮೆಂಟ್ ಮಾತ್ರ ಇನ್ನೂ ಬೆಟರ್ ಆಗ್ಬೋದಿತ್ತು. ಫೈನಲ್ ಆಗಿ ಕ್ರಿಕೆಟ್ ಸೀನ್ಗಳನ್ನ ಇನ್ನೂ ಚೆನ್ನಾಗಿ ಪ್ರೆಸೆಂಟ್ ಮಾಡ್ಬೋದಿತ್ತೇನೋ ಅಂತ ಅನಿಸ್ತು. ಓವರ್ ಆಲ್ ಆಗಿ ಹೇಳೋದಾದ್ರೆ ಸಿನಿಮಾ ಚೆನ್ನಾಗಿದೆ. ದುಡ್ಡೇ ಅಲ್ಲ ಅಂತ ಅಂದ್ಕೊಳ್ಳೋರು ಈ ಸಿನಿಮಾನ ಮಿಸ್ ಮಾಡದೆ ನೋಡ್ಲೇಬೇಕು. ನೀವೇನಾದ್ರೂ ಈ ಸಿನಿಮಾನ ಇನ್ನು ನೋಡಿಲ್ಲ ಅಂತ ಅಂದ್ರೆ ಟಿಕೆಟ್ನ ಬುಕ್ ಮಾಡಿ ಥಿಯೇಟರ್ನಲ್ಲಿ ಈ ಸಿನಿಮಾನ ನೋಡಿ. ಈ ಸಿನಿಮಾ ನಿಮ್ಮನ್ನ ಖಂಡಿತ ಡಿಸಪಾಯಿಂಟ್ ಮಾಡಲ್ಲ. ಒಂದು ವೇಳೆ ಈ ಸಿನಿಮಾನ ನೀವು ಆಲ್ರೆಡಿ ನೋಡಿದ್ರೆ ಸಿನಿಮಾ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye.